ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಭಾರತದ ಕೃಷಿ ಉತ್ಪಾದನೆಯಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ವದ್ದು. ಹಿಂದೆ ಅನಕ್ಷರಸ್ಥರು ಮತ್ತು ಬಡತನ ರೇಖೆಗಿಂತ ಕಡಿಮೆ ಇರುವವರು ಕೃಷಿ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಿದ್ರು. ಹಾಗೆಯೇ ಇವರು ಸಮಾಜದಿಂದ ಕಡೆಗಣಿಸಲ್ಪಟ್ಟವರು ಕೂಡ. ಆದರೆ ಈಗ ನಮ್ಮ ದೇಶದಲ್ಲಿ ಕೃಷಿಯಲ್ಲಿ ಶ್ರೇಷ್ಠ ಸಾಧನೆ ಮಾಡಿದ ಬಹಳಷ್ಟು ರೈತ ಮಹಿಳೆಯರನ್ನು ಗುರುತಿಸ್ತಿರೋದು ಒಂದು ಸಂತೋಷದ ವಿಚಾರನೇ. ಇವರ ಶ್ರಮದಿಂದ ಸಮಾಜಕ್ಕೂ ದೇಶಕ್ಕೂ ಅನುಪಮವಾದ ಕೊಡುಗೆ ಇದೆ ಅನ್ನೋದನ್ನು ನಾವು ಮರೆಯಬಾರ್ದು. ಈ ರೈತ ಮಹಿಳೆಯರಿಗಾಗಿ ಒಂದು ರೈತ ಗೀತೆಯನ್ನು ಕೇಳೋಣ ಬನ್ನಿ.
ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು. ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಮಡಿಲಲ್ಲಿ ಬೀಜ ಹುತ್ತಿ ಹೊಲದಲ್ಲಿ ಕನಸ ಬಿತ್ತಿ, ಮಡಿಲಲ್ಲಿ ಬೀಜ ಹುತ್ತಿ ಹೊಲದಲ್ಲಿ ಕನಸ ಬಿತ್ತಿ, ಬೆವರಿನ ಸಾರ ಸುರಿಸಿ ಬದುಕನ್ನು ಬೆಳೆದವಳು, ಬೆವರಿನ ಸಾರ ಸುರಿಸಿ ಬದುಕನ್ನು ಬೆಳೆದವಳು, ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ.
ಪೈರು ನಾರು ಉಣುತ್ತಾ ಪದವ ಕಟ್ಟಿ ಹಾಡುತ್ತಾ, ಪೈರು ನಾರು ಉಣುತ್ತಾ ಪದವ ಕಟ್ಟಿ ಹಾಡುತ್ತಾ, ಸುಗ್ಗಿಯನ್ನು ಹೊತ್ತು ನೆಲ ತಬ್ಬಿ ಕುಣಿವಳು, ಸುಗ್ಗಿಯನ್ನು ಹೊತ್ತು ನೆಲ ತಬ್ಬಿ ಕುಣಿವಳು. ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು. ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು. ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಭೂತಾಯಿಯ ಮಡಿಲಿನಲ್ಲಿ ಬದುಕ ತೊಟ್ಟಿಲ ತೂಗಿದಳು, ಭೂತಾಯಿಯ ಮಡಿಲಿನಲ್ಲಿ ಬದುಕ ತೊಟ್ಟಿಲ ತೂಗಿದಳು. ಸಂಬಂಧದ ಸತ್ವ ಸಾರಿ ಜಗವನ್ನೇ ಸಲುಹಿದಳು, ಸಂಬಂಧದ ಸತ್ವ ಸಾರಿ ಜಗವನ್ನೇ ಸಲುಹಿದಳು. ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು, ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು. ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು, ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು. ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ.